ನೋಡ್ರಿ, ನಾನು ಬಂದಿದ್ದೀನಿ ಈಗ ಇಲ್ಲಿ ನಮ್ಮೂರಿನ ಬುರ್ಲಟ್ಟಿ ಗ್ರಾಮದ ತೋಟ ಶಾಲೆಯಲ್ಲಿ.
ಶ್ರೀಧರ್ ಹಾರೂಗೇರಿ ಅವರು, ಚಿದಾನಂದ ಕೋತ್ ಅವರು,
ಯಾಕಂದ್ರ ಇಲ್ಲಿ ಬುರ್ಲಟ್ಟಿ ಶಾ ತೋಟ ಶಾಲೆಯಲ್ಲಿ ಇಲ್ಲೇ ಚಿಕ್ಕ ಶಾಲೆ ಇದ್ರು, ಇಲ್ಲೇ ಸರ್ಕಾರಿ ಶಾಲೆಯಲ್ಲಿ ಕಲಿತು ಇವತ್ತು ಡಾಕ್ಟರ್ ಪದವಿ ಪಡೆದು ಬಂದು ಎಂ ಬಿ ಬಿ ಎಸ್ ಮೈಸೂರಿನಲ್ಲಿ ಗೌರ್ಮೆಂಟ್ ಕಾಲೇಜ್ ಸೀಟ್ ಗಿಟ್ಟಿಸಿಕೊಂಡು ಗೌರ್ಮೆಂಟ್ ಶಾಲೆ ಸ್ಕೂಲ್ ಒಂದು ಕಲಿತು ಗೌರ್ಮೆಂಟ್ ಸೀಟ್ ಗಿಟ್ಟಿಸಿಕೊಂಡು ಇವತ್ತು ಎಂ ಬಿ ಬಿ ಎಸ್ ಒಂದು ಡಾಕ್ಟರ್ ಪದವಿ ಪಡೆದುಕೊಂಡು ಇವತ್ತು ಇಲ್ಲಿ ಬಂದಿದ್ದಾರೆ.
ದಯವಿಟ್ಟು ಏ ದೋಸ್ತ, ಫೋಟೋ ಮುಂದೆ ಬರೋಣ. ಅಣ್ಣ, ಫೋಟೋ ಬರ್ಲ.
ಅವ್ರಿಗೆ ನಮ್ಮೂರಿನ ವತಿಯಿಂದ ಎಲ್ಲರೂ ಕೂಡಿ ಈಗ ನಾವು ಸತ್ಕಾರ ಸನ್ಮಾನವನ್ನು ಮಾಡ್ತಾ ಇದ್ದೀವಿ.
ಈಗ ಸದಾಶಿವ ಕೋತ್ ಅವರು ಬರಬೇಕು ದಯವಿಟ್ಟು. ಅದೇ ರೀತಿಯಾಗಿ ನಮ್ಮ ಶ್ರೀ ಬಾಬು ಅವರು,
ಯಾಕಂದ್ರೆ ಡಾಕ್ಟರ್ ಸದಾಶಿವ ಮುರುಗಪ್ಪ ಖೋತ್ ಇವರ ಮಗ,
ಅವರು ಇವರು ಈ ಕಡೆ ಬರ್ಬೇಕಂತ ಕೇಳ್ಕೊತಾ ಇದ್ದೀನಿ. ನಾನು ಮುರುಗೇಶ್ ಶೆಟ್ಟಿ, ದಯವಿಟ್ಟು ಬರ್ರಿ.
ಮಾನ್ಯ ಸದಾಶಿವ ಮುರುಗಪ್ಪ ಖೋತ್ ಇವರ ಮಗ ರೈತನ ಮಗ ಆದರೂ ಕೂಡ ಈ ಒಂದು ಚಿಕ್ಕ ಶಾಲೆಯಲ್ಲಿ ಕಲಿತು ಇವತ್ತು
ಹಾರುಗೇರಿ ಅವರು, ಅವರು ಕೂಡ ದಯವಿಟ್ಟು ವೇದಿಕೆ ಬರಬೇಕು. ನಮ್ಮ ಮುರಾರ್ ಸರ್ ಅವರು ಮತ್ತು ನಗರ ಸರ್ ಎಲ್ಲರೂ ಕೂಡ್ಕೊಂಡು
ಮೈಸೂರಿನಲ್ಲಿ ಎಂ ಬಿ ಬಿ ಎಸ್ ಪದವಿ ಗಿಟ್ಟಿಸಿಕೊಂಡು ಬಂದು ಇವತ್ತು ಫಸ್ಟ್ ಕ್ಲಾಸ್ನಲ್ಲಿ ಪಾಸಾಗಿ ಆ ಒಂದು ಕನ್ವೊಕೇಶನ್ ಕಟ್ಟಿ ಮುಂದ ಬ್ಲ್ಯಾಕ್ ಕಿರೀಟವನ್ನು ಧರಿಸಿ ಆ ಕಾಲೇಜಿನಿಂದ ಇವತ್ತು ನಮ್ಮ ಊರಿಗೆ ಬಂದಿದ್ದಾರೆ.
ಶ್ರೀಧರ್ ಹಾರುಗೇರಿ ಮತ್ತು ಆನಂದ್ ಕೋತ್ ಅವರು, ಅವರೆಲ್ಲರೂ ಈ ಕಡೆ ಬರ್ಬೇಕಂತ. ಅರುಣ್ ಕೋತ್ ಅವರು, ಅರುಣ್ ಕೋತ್ ಅರುಣ್ ಕೋತ್ ಅವರು ಸರ್, ಅವರು ಈ ಕಡೆ ದಯವಿಟ್ಟು ವೇದಿಕೆ ಬರಬೇಕು. ಅರುಣ್ ಕೋತ್ ಅವರು,
ನಮ್ಮೂರಿನಲ್ಲಿ ಬಹಳ ಬೃಹತ್ಕಾರವಾದ ಒಂದು ಅವರಿಗೆ ಅಭಿನಂದನಾ ಕಾರ್ಯಕ್ರಮ ನಡೀತಾ ಇದೆ. ಆ ಅಭಿನಂದನಾ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗಿಯಾಗಿದ್ದೇವೆ. ನಮ್ಮ Ashok khot athani YouTube channel ಕೂಡ ಭಾಗಿಯಾಗಿದೆ.
ಧನ್ಯವಾದಗಳು.
ಅದಕ್ಕೆ
ಅದೇ ರೀತಿ ಬಾಬು ಶ್ರೀಧರ್ ಹಾರುಗೇರಿ, ಚಿದಾನಂದ ಕೋತ್, ಮುರುಗೇಶ್ ಶೆಟ್ಟಿ, ಮುರುಗಯ್ಯ ಮಠಪತಿ, ಅಥಣಿ ತಾಲೂಕು ಗುರುಗಳು, ದಯವಿಟ್ಟು ಬರ್ಬೇಕು.
ನಾವು ಈಗ ಅಭಿನಂದನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇವೆ. ಎಲ್ಲ ಗುರುಗಳು, ಅಥಣಿಯ ಮೋಟಿಗೆ ಮಠದ ಶ್ರೀಗಳು ಬಂದಿದ್ದರು ಮತ್ತು ಬೆಳ್ಳೂರಿನ ಶ್ರೀಗಳು, ಮಠದ ಸ್ವಾಮೀಜಿಗಳು ಮತ್ತು ಅಥಣಿಯ ಶೆಟ್ಟರ್ ಮಠದ ಸ್ವಾಮಸ್ವಾಮಿಗಳು ಸ್ವಾಮೀಜಿಗಳು ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಮೆರುಗು ತಂದು ಕೊಟ್ಟು ಈ ಕಾರ್ಯಕ್ರಮದಲ್ಲಿ ಬಹಳಷ್ಟು
ಅರುಣ್ ಕೋತ್ ಅವರು ಕೂಡ ಬರ್ಬೇಕು. ದಯವಿಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತ ಸರ್ವರು ಊಟದ ವ್ಯವಸ್ಥೆ ಮಾಡಲಾಗಿದೆ. ಎಲ್ಲರೂ ಸಹ ಊಟ ಮಾಡ್ಕೊಂಡು ಹೋಗ್ಬೇಕಂತ ಕೇಳ್ಕೊತಾ ಇದ್ದೀನಿ.
ಏನಪ್ಪ ಮಾಡಿದ್ರಪ್ಪ ಅಂದ್ರೆ ಇಲ್ಲಿ ಎಲ್ಲರೂ ಸನ್ಮಾನ, ಸತ್ಕಾರ, ಮಾಲಾರ್ಪಣೆ, ಒಳ್ಳೆಯ ಮಾತುಗಳನ್ನು ಆಡಿದರು.
ಹಾ, ಮನಸ್ಸು ಸಮಾಧಾನದಿಂದ ಊಟ ಮಾಡ್ಕೊಂಡು ನೀವು
ಡಾಕ್ಟರ್ಗೆ ಒಂದು ಸಲಹೆಗಳನ್ನು ಕೊಟ್ಟರು.
ಹಾ,
ಮುಂದೆ ಎಮ್ ಡಿ ಸೀಟ್ ಗಿಟ್ಟಿಸಿಕೊಂಡು ಎಮ್ ಡಿ ಪದವಿ ಪಡೆಯಲು ಸನ್ನದ್ಧರಾಗಿ ರೆಡಿಯಾಗಿ ನಿಂತಿರ್ತಕ್ಕಂಥ ನಮ್ಮ ಡಾಕ್ಟರ್ ಮಹಾಂತೇಶ್ ಖೋತ್ ಅವರು ಈಗ ಅವರು ರೆಡಿ ಆಗ್ತಾ ಇದ್ದಾರೆ.
ಬರೀ ಆದಷ್ಟು ಬೇಗನೆ.
ಈ ಮುಂದಿನ ಒಂದು ಎಮ್ ಡಿ ಸೀಟ್ ಪಡೆದುಕೊಳ್ಳಲು ಅವರು ಸನ್ನದ್ಧರಾಗಿದ್ದಾರೆ. ಅವರಿಗೆ ನಮ್ಮ ಊರಿನ ವತಿ ಎಲ್ಲ ಜನರು ಬಂದು, ಯಾರೋ ಅವರಿವರೆನ್ನದೇ ಹೆಣ್ಣು ಮಕ್ಕಳು, ತಾಯಂದಿರು ಮತ್ತು ಚಿಕ್ಕ ಮಕ್ಕಳು, ಶಾಲಾ ವಿದ್ಯಾರ್ಥಿಗಳು ಸಹ ಬಂದು ಅವರಿಗೆ ಸಾಕಷ್ಟು ಹಾರೈಕೆ ನೀಡಿ ಮುಂದಿನ ಎಮ್ ಡಿ ಪದವಿ ಪಡೆಯಲು ಸನ್ನದ್ಧರಾಗಿರ್ತಕ್ಕಂಥ ಡಾಕ್ಟರ್ ಮಹಾಂತೇಶ್ ಖೋತ್ ಅವರಿಗೆ ಅವರಿಗೆ ಎಲ್ಲರೂ ಹಾರೈಕೆಗಳು ಸಲ್ಲಲಿ ಅಂತ ಹೇಳ್ತಾ ಇದ್ದೀವಿ.
ಹಾ, ಧನ್ಯವಾದಗಳು ಬರ್ರಿ ಸರ್. ಸತ್ಕಾರ ಮಾಡೋದು ಬರ್ರಿ ಸರ್. ಸರ್, ನಿಮ್ಮ ಪಾಟೀಲ್ ಸರ್ ಅವರಿಂದ ವಿಶೇಷವಾಗಿ ಒಬ್ಬ ವಿದ್ಯಾರ್ಥಿಗೆ ಅವರ ಕೈಯಲ್ಲಿ
ಅಂದರೆ ಜಗತ್ತಿನಲ್ಲಿ ಅತ್ಯಂತ ದುಬಾರಿ ಹಾಸಿಗೆ ಅಂದರೆ ಅದು ದುಬಾರಿ ಹಾಸಿಗೆ ಅಂದರೆ ಅದು ಆಸ್ಪತ್ರೆ ಹಾಸಿಗೆ.
ಅಕ್ಷರವನ್ನ ಕಲಿತು
ಆ ಆಸ್ಪತ್ರೆ ಹಾಸಿಗೆ ಎಲ್ಲರಿಗೂ ದುಬಾರಿ ಆಗಬಾರ್ದು, ಸರಳವಾಗಿರಬೇಕು.
ಸನ್ಮಾನಗಳಲ್ಲಿ ಬಂದು ಕುಳಿತುಕೊಂಡಾಗ
ತಮ್ಮ ಹತ್ರ ಹಣ ಇದ್ದರೆ ತಮ್ಮ ಕಾರ್ ಡ್ರೈವರ್ನು ಎರವಲು ಪಡಿಬೋದು. ಅಂದರೆ ಎರವಲು ಪಡೆಯೋದಂದ್ರೆ ಕಡ್ನ ಪಡೆದು ಡ್ರೈವರ್ನನ್ನು ನಾವು ಗಿಡಿಸ್ ಹೋದ್ಕೊಳ್ಬೋದು ಕಾರಿಗೆ.
ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀವಿ. ಅವರಿಗೆ ಎಲ್ಲ ಪ್ರತಿ ಡಾಕ್ಟರ್
ಮತ್ತು ನಮ್ಮ ಯಾವುದೋ ಒಂದು ವಿಚಾರಕ್ಕೆ ನಾವು ಹಣ ಕೊಟ್ಟು ಎಲ್ಲ ಗಿಟ್ಟಿಸ್ಕೋಬೋದು, ಆರೋಗ್ಯವನ್ನು ಗಿಟ್ಟಿಸ್ಕೊಳ್ಳಲು ಸಾಧ್ಯ ಇಲ್ಲ.
ವಿಡಿಯೋ ಸಹ ಮಾಡಿ ಸತ್ಕಾರ ನೆರವೇರಿಸ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ಈ ಆಯೋಜನೆ ಮಾಡಿರುವಂತಹ ಎಲ್ಲರೂ ಹೊರಗೆ ದಯವಿಟ್ಟು ಎಡಭಾಗದಲ್ಲಿ
ಅದು ವೈದ್ಯ ನಾರಾಯಣ ಹರಿ ಅಂತಕ್ಕಂಥ ವಿಚಾರ ಇಟ್ಕೊಂಡು, ಆ ಒಂದು ವೈದ್ಯ ನಾರಾಯಣ ಹರಿ ಅಂತಕ್ಕಂಥ ವಿಚಾರ ಇಟ್ಕೊಂಡು ಡಾಕ್ಟರೇ ಅದಕ್ಕೆಲ್ಲ ಟ್ರೀಟ್ಮೆಂಟ್ ದಿನ ದಿನ ಕ್ಷಣ ಕ್ಷಣಕ್ಕೆ ಅದರ ಒಂದು ವಿಚಾರವನ್ನು ಪರಕು ಮಾಡಿ ಅವರು ಜೀವನ ಉಳಿಸ್ತಾರ ಅಂತ ಡಾಕ್ಟರ್ ಪದವಿ ಪಡೆಯಲು ಸನ್ನದ್ಧರಾಗಿರ್ತಕ್ಕಂಥ ಡಾಕ್ಟರ್ ಮಹಾಂತೇಶ್ ಸದಾಶಿವ್ ಖೋತ್ ಅವರಿಗೆ ನಮ್ಮ ಊರಿನ ಎಲ್ಲ ಖೋತ್ ಬಂಧುಗಳು, ಕಿತ್ತೂರು ಬಂಧುಗಳು, ಮುಂದೆ ಕಾಡಪ್ಪಗಳು ಬಂಧುಗಳು, ಮುಂದೆ ಎಳ್ಳೂರು ಬಂಧುಗಳು, ಕಿತ್ತೂರು ಬಂಧುಗಳು, ಅನೇಕ ಎಲ್ಲ ಬಾ ಬಾಂಧು ಬಾಂಧವರು,
ಬಹಳ ಒಂದು ವಿಶೇಷವಾದಂತಹ ಆಯೋಜನೆಯನ್ನು ನೆರವೇರಿಸಿ ನೆರವೇರಿಸಿದ್ರ. ಇವತ್ತು ಬಹಳ ವಿನೂತನ ವಿಶೇಷ ಒಂದು ಕಾರ್ಯಕ್ರಮ ನೆರವೇರಿದೆ. ದಯವಿಟ್ಟು ಇವ್ರು ಬರ್ರಿ, ನಮ್ಮ ಕೋಟರು ಸದಾಶಿವ ಕೋಟರು ದಯವಿಟ್ಟು ಹೇಳಿದ್ರೆ ಸಮರ್ಥ ಬಾಬು ಗೋರ ಬಾಬು ಸರ್.
ಹಾರುಗೇರಿ ಬಂಧುಗಳು, ಇನ್ನೂ ಅನೇಕ ಬಾಂಧವರು ಮತ್ತು ಎಲ್ಲರೂ ಅವರಿಗೆ ಹಾರೈಕೆಯನ್ನು ನೀಡಿದ್ದಾರೆ.
ಹಾ, ಬರ್ರಿ.
ಆ ಹಾರೈಕೆ ಅವರಿಗೆ ಶ್ರೀರಕ್ಷೆ ಆಗಿ ಮುಂದಿನ ದಿನಮಾನಗಳಲ್ಲಿ ಎಂ ಡಿ ಆಗಿ ದೊಡ್ಡ ದವಾಖಾನೆ ತೆಗೆದು ಎಲ್ಲ ಬಡ ಪೇಷಂಟ್ಗಳನ್ನು, ಬಡ ರೋಗಿಗಳನ್ನು ಸಾಕಷ್ಟು ಕಡಿಮೆ ಖರ್ಚದಲ್ಲಿ ಅವರು ನೋಡಲಿ ಅಂತ ಹೇಳಿ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಕೂಡ ನಮ್ಮ Ashok khot Athani YouTube channel ವತಿಯಿಂದ ಅವರಿಗೆ ಹಾರೈಕೆಯನ್ನು ನೀಡ್ತಾ ಇದ್ದೀವಿ.
ಈಗ ಈ ಒಂದು ಸವಿ ನೆನಪಿನ ಕಾರ್ಯಕ್ರಮವನ್ನು ನಂತರ ರಾಜ್ಕುಮಾರ್ ಶ್ರೀಶೈಲ್ ಕೋಟೆ ಸಮರ್ಥ ದಯವಿಟ್ಟು ಬರ್ರಿ.
ಈಗ ಅವರ ಸಮ್ಮುಖದಲ್ಲಿ ನಾವಿದ್ದೇವೆ. ಈಗ ಎಲ್ಲ ಕಾರ್ಯಕ್ರಮ, ಸನ್ಮಾನ ಕಾರ್ಯಕ್ರಮಗಳು, ಮಾಲಾರ್ಪಣೆ ಕಾರ್ಯಕ್ರಮಗಳು, ಶ್ರೀಗಳ ಗುರುಗಳ ಒಂದು ಮಾತುಗಳು, ಭಾಷಣಗಳು ಮುಕ್ತಾಯ ಆಗಿವೆ.
ಎಲ್ಲ ಶಿಕ್ಷಕರು ತಾವು
ಈಗ ಊಟದ ಒಂದು ವ್ಯವಸ್ಥೆ ನಡೀತಾ ಇದೆ. ಆ ಊಟದ ವ್ಯವಸ್ಥೆಯ ಹತ್ತಿರ ನಾನೀಗ ಅಲ್ಲಿಗೆ ಹೋಗ್ತಾ ಇದ್ದೀನಿ.
ಹಾ, ಈಗ
ಮಾಡ್ದೇನೆ ಹಾ
ರಾಜ್ಕುಮಾರ್ ಪೂಜಾರಿ ಅವರೇ ದಯವಿಟ್ಟು
ಮಾಡ್ತ ಮಾಡ್ ಬಂದ್ರಿ ನೋಡಿ, ಸೆಲ್ಫಿದಾಗ ಬಂದ್ರಿ ನೋಡಿ ಎಲ್ಲಾರು.
ಸರ್ ಮುಂದೆ
ಆತಿಲ್ಲ?
ರಾಜ್ಕುಮಾರ್ ಪೂಜಾರಿ
ಹಾ, ನಿಂದ ಆರಾಮತ್ತ
ಎಲ್ಲರೂ ಕೂಡ ನೀವು ಸತ್ಕಾರ ಮಾಡಿ.
ಮತ್ತಿಲ್ಲ ಈಗ?
ಹಾ, ಇಲ್ಲ ತನಿಖೆ ಮುಗಿಸಿ ಗುರುಗಳ ಬರ್ರಿ ಬರ್ರಿ, ಆನಂದ ಬರ್ರಿ.
ಹಾ,
ಎಲ್ಲರಿಗೂ ಆಯೋಜನೆ
ಹಂಗೆ ಖಾಲಿ ಇದ್ದಾಗ ಬೇಕಲ್ಲ, ಮತ್ತೆ ಖಾಲಿ ಇದ್ದಾಗ ನಿಂತು ಹೊಡ್ಕೊಂಡು ನೋಡು.
ಸರ್
ಹಾ, ಆರಾಮದೀವಿ. ನಮ್ದಲ್ಲ ಫೋನ್ ಅಂತೂ ಐತೆ, ಫೋನ್ ಮನ್ಯಾಗ ಇದೊಂದು ಸಾವಿರದ ಅಷ್ಟೇ ಕೇಟಿ ಎರಡು ಸಾವಿರ ರೂಪಾಯಿ
ರಾಜ್ಕುಮಾರ್ ಪೂಜಾರಿ ರಾಜ್ಕುಮಾರ್ ಅನ್ನ ಕೋಟ ದಯವಿಟ್ಟು ಎಲ್ಲರೂ ದಯವಿಟ್ಟು ಬಸವರಾಜ ಆಜೂರು, ಮಹಾಂತೇಶ್ ಶಾಂತಿಗಿ, ಬಾಬುಗೌಡ, ಶ್ರೀಧರ ಹಾರಗಿರಿ, ಶ್ರೀಧರ ಹಾರಗಿರಿ,
ವಿಡಿಯೋದಾಗ ಬಿಡ್ಲಾತಿಲ್ಲ ನಾನು ಹಾಡೋದು. ಅಶೋಕ್ ಅಥಣಿ ಅಂತಂದ್ರೆ ಅಶೋಕ್ ಅಥಣಿ ಯೂಟ್ಯೂಬ್ ಚಾನಲ್ದಾಗ ಹಾಡು ಬರ್ತಾವ. ಮತ್ತೇನಿದ್ದೀರಿ ಗುರುಗಳ? ಆರಾಮದಿರಲ್ಲ?
ಏ ಆರಾಮಿದ್ರಿ.
ನಿಮ್ಮ ಎಲ್ಲ ನಿಮ್ಮೆಲ್ಲ ಬಾಂಧವರು ಅಜ್ಜವ್ರಂತ ಬರ್ಲ, ಬೆಸ್ಟ್ ಆತ್ ನೋಡ್ರಿ.
ಆನಂದ ಕೋಟ ಬರ್ರಿ.
ಸೆಲ್ಫಿದಾಗ ಬರ್ಲಿ ಅಂತ.
ಅರುಣ್ ಕೋಟ, ಅರುಣ್ ಕೋಟ ಬರ್ರಿ ಸರ್.
ಚಲೋ ಚಾಲೋ ಐತ್ರಿ.
ಅವ್ರು
ಮುಂದ ಶನಿವಾರ ಆರಾಮ ಊಟ ಬರ್ತಾರ ಅಂತ ಹೇಳಿದ್ವಿ, ಶೇಖರ್ ಮಾಡ್ತಾರೆ.
ಕೋಟ ಬರ್ರಿ, ಬರ್ರಿ ಸರ, ಬರ್ರಿ ಬರ್ರಿ.
ನಡೀನ್ರಿ, ಬರ್ಲಿ ಬರ್ರಿ.
ಮಹೇಶ್ ಸಂಡಗಿ.
ಈಗ ನಾನು ಊಟದ, ನೀವು ಊಟ ಮಾಡಿ ಸರ್, ಬರ್ಲಿ ಊಟ ಕಾರ್ಯಕ್ರಮ.
ಬರ್ತಾರ ಎಲ್ಲರಿಗೂ ಬರ್ರಿ.
ಡಾಕ್ಟರ್
ಹಾ ಹಾ, ಈಗ ಮಹಾಂತೇಶ
ಸನ್ಮಾನ ಕಾರ್ಯಕ್ರಮ, ಅಭಿನಂದನೆ ಕಾರ್ಯಕ್ರಮ ಬೆಸ್ಟ್.
ಶಿಕ್ಷಕ್ ಕೋಟ ನಾವು ಹಾರಿಗಿರಿ ಹನುಮಂತ್ರಿ, ಹನುಮಂತನ ಅರವತ್ತಿ. ದಯವಿಟ್ಟು ಅವರು ಕೂಡ ಬರ್ಬೇಕು.